ನಿಮ್ಮ ದೇಹದಲ್ಲಿ ಎಲ್ಲಿಯಾದ್ರೂ ಪೇನ್ ಸೃಷ್ಟಿಯಾಗಿದ್ರೆ, ನೋವು ಸೃಷ್ಟಿಯಾಗಿದ್ರೆ, ಏನಾದ್ರೂ ಸೂಕ್ಷ್ಮ ಜೀವಿಗಳು ಸೃಷ್ಟಿಯಾಗಿದ್ರೆ ಅದನ್ನ ಬ್ಲಾಕ್ ಹಾಕಿ ಶೂನ್ಯ ಮಾಡ್ಬಿಡ್ಬೋದು, ನೀವು ನಲ್ಲಿಫೈ ಮಾಡ್ಬಿಡ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಗೆ ಬೆನ್ನೋವು ಆಯ್ತು ಅನ್ಕೊಳ್ಳಿ, ಇದು ಸ್ಪೈನಲ್ ಕಾರ್ಡ್, ಎರಡು ಈ ಒಂದು ಉಂಗುರ ಬೆರಳು ಮಧ್ಯದ ಬೆರಳಿನೊಳಗೆ ನಿಮ್ಗೆ ಏನಾದ್ರು ಸೊಂಟ ನೋವು ಇದೆನಾ, ಇಲ್ಲಿ ಬ್ಲ್ಯಾಕ್ ಹಚ್ಚಿ ದಿನ 3 ದಿವಸಕ್ಕೆ ಸೊಂಟ ನೋವು ಹೋಗ್ಬಿಡುತ್ತೆ. ಸ್ಲಿಪ್ ಡಿಸ್ಕ್, ಸ್ಪಾಂಡಿಲಿಸಿಸ್ ಆಗಿದ್ರೆ ಹೋಗ್ಬಿಡುತ್ತೆ. ಕತ್ತು ನೋವು ಇತ್ತಾ, ಇಲ್ಲಿ ಬ್ಲಾಕ್ ಹಚ್ಚಿ, ಈ ಹೆಬ್ಬಟ್ಟಿನ ಹಿಂದ್ಗಡೆ ಕತ್ತು ನೋವು ಹೋಗ್ಬಿಡುತ್ತೆ. ಅರೆ ಏನಾಯ್ತಲ್ಲಿ? ಏನೂ ಆಗಿಲ್ಲ, ನೀನ್ ಅದನ್ನ ಶೂನ್ಯ ಮಾಡಿದೀಯ, ನಲ್ಲಿಫೈ ಮಾಡ್ಬಿಟ್ಟಿದ್ಯಾ. ಯೂರಿನ್ ಇನ್ಫೆಕ್ಷನ್ ಆಗಿತ್ತಾ, ಇಲ್ಲ ಹಚ್ಚಿ, ಆ ಇನ್ಫೆಕ್ಷನ್ ಹೋಗ್ಬಿಡುತ್ತೆ. ಥ್ರೋಟ್ ಇನ್ಫೆಕ್ಷನ್ ಆಗಿತ್ತಾ, ಗಂಟ್ಲು ಯಾವಾಗ್ಲೂ ಕಿಚ್ಚು ಕಿಚ್ಚು ಅಂತಿತ್ತಾ, ನೀವೇನು ಮಾಡಬೇಡಿ. ಇದು ದೇಹ, ಇದು ತಲೆ ಆದ್ರೆ ಇದು ಬುಡ, ಕತ್ತು, ಥ್ರೋಟ್ ಒಂದ್ ಸುತ್ತ ರೌಂಡ್ ಆಗಿ ಒಂದಿಷ್ಟ ಅಗಲ ಬ್ಲ್ಯಾಕ್ ಹಚ್ಚಿ. ಯಾವಾಗ ಬ್ಲ್ಯಾಕ್ ಹಚ್ಚಿತ್ತರೋ ಆ ಥ್ರೋಟ್ ಅಲ್ಲಿ ಏನಾದ್ರು ಬ್ಯಾಕ್ಟೀರಿಯಾ, ವೈರಸ್, ಫಂಗ ಏನೋ ಬೆಳ್ಕೊಂಡಿರುತ್ತಲ್ಲ, ಅದೆಲ್ಲ ನಿರ್ನಾಮ ಆಗ್ಬಿಡುತ್ತೆ, ಶೂನ್ಯ ಆಗ್ಬಿಡುತ್ತೆ.